ಶ್ರೀಯುತರ ಪ್ರಾಮಾಣಿಕತೆ, ಆಡಳಿತ ವೈಖರಿ, ಅಭಿವೃದ್ಧಿಯ ಚಿಂತನೆಗಳು ಮತ್ತು ಶಿಕ್ಷಣ ಸೇವೆಗಾಗಿ ಕರುನಾಡ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಸಾಕಲ್ಲ ಇಷ್ಟಿದ್ರೆ ಫ್ರೇಮು?
ಎಲ್ಲರೂ ಚಪ್ಪಾಳೆಗಳ ಮೂಲಕ ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹಾಯ್, ತೆಗಿತಾ ಇದ್ದಾರೆ, ಇಲ್ಲೇ ಕೂತಿದ್ದಾರೆ. ಕರೆಕ್ಟ್ ಇದೆಯಲ್ಲ ಸರ್ ಫ್ರೇಮು? ಹೇಳ್ತೀನಿ ಹೇಳ್ತೀನಿ
ನೆಕ್ಸ್ಟ್ ಡಾಕ್ಟರ್ ಸತೀಶ್ ಜಿ ವಿ ವೇದಿಕೆಯ ಮೇಲೆ ಮುಂಭಾಗ ಬನ್ನಿ.
ಇಲ್ಲ ಇಲ್ಲ ಇಲ್ಲೇ ಕರೆಕ್ಟಾಗಿದೆ, ಯಾರು ತೊಂದರೆ ಇಲ್ಲ.
ಡಾಕ್ಟರ್ ಲೀಲಾಧರ್ ಡಿ ಎ ಅವರಿಗೆ ಧನ್ಯವಾದಗಳು.
ಡಾಕ್ಟರ್ ಪಿ ನಿಶಾಂತ್ ಪೈರವರು ಆಯುರ್ವೇದದಲ್ಲಿ ಎಂಡಿ ವ್ಯಾಸಂಗ ಮಾಡಿ ಎಸ್ಡಿಎಂ ಆಯುರ್ವೇದ ಆಸ್ಪತ್ರೆ ಉಡುಪಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಉಚಿತ ಆರೋಗ್ಯ ಶಿಬಿರಗಳು ಮತ್ತು ಜನ ಕಲ್ಯಾಣಕ್ಕಾಗಿ ಆಯುರ್ವೇದದ ಬಗ್ಗೆ ಜಾಗೃತಿ ಸೇರಿದಂತೆ ಸನಾತನ ಪದ್ಧತಿಯನ್ನು ಲೋಕ ಕಲ್ಯಾಣಕ್ಕಾಗಿ ಬಳಸುತ್ತಿದ್ದಾರೆ. ಶ್ರೀಯುತರ ಆರೋಗ್ಯ ಸೇವೆ ಮತ್ತು ಆಡಳಿತ ನಿರ್ವಹಣೆಗಾಗಿ ಕರುನಾಡ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತಿದೆ.
ಎಲ್ಲರೂ ಚಪ್ಪಾಳೆಗಳ ಮೂಲಕ ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನೆಕ್ಸ್ಟ್ ಶಿವಲಿಂಗಪ್ಪ ಸವಣೂರು ರೆಡಿ ಇರಿ. ನಮ್ಮ ಮುಂದಿನ ಸಾಧಕರು ಡಾಕ್ಟರ್ ಸತೀಶ್ ಜಿ ವಿ, ಶಿಕ್ಷಣ ಮತ್ತು ವೈದ್ಯಕೀಯ ಸೇವೆ.
ಡಾಕ್ಟರ್ ಸತೀಶ್ ಜಿವಿರವರು ಮೈಕ್ರೋಬಯಾಲಜಿಯಲ್ಲಿ ಉನ್ನತ ಅಧ್ಯಯನ ಮಾಡಿ ವೈದ್ಯಕೀಯ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಚಪ್ಪಾಳೆಗಳ ಮೂಲಕ ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಚಾಮರಾಜನಗರ ವೈದ್ಯಕೀಯ ಕಾಲೇಜಿನಲ್ಲಿ ಪ್ರೊಫೆಸರ್ ಮತ್ತು ಮೈಕ್ರೋಬಯಾಲಜಿ ವಿಭಾಗದ ಮುಖ್ಯಸ್ಥರಾಗಿ ವೈದ್ಯಕೀಯ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಮಾರ್ಗದರ್ಶಕರಾಗಿ ಶಿಕ್ಷಣದ ಜೊತೆಗೆ ವೃತ್ತಿಪರ ಗೌರವಕ್ಕಾಗಿ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಶ್ರೀಯುತರ ವೈದ್ಯಕೀಯ ಶಿಕ್ಷಣದ ಅನುಭವ ಮತ್ತು ಮಾರ್ಗದರ್ಶನಕ್ಕಾಗಿ ಕರುನಾಡ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಧನ್ಯವಾದಗಳು ಸರ್. ನಮ್ಮ ಮುಂದಿನ ಸಾಧಕರು ಶ್ರೀ ಶಿವಲಿಂಗಪ್ಪ ಸವಣೂರು. ನೆಕ್ಸ್ಟ್ ಚಂದ್ರಶೇಖರ್ ಅವರು ರೆಡಿ ಇರಿ.
ಶ್ರೀ ಶಿವಲಿಂಗಪ್ಪ ಸವಣೂರರವರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಜನ ಸೇವೆ ಮಾಡುತ್ತಿದ್ದಾರೆ. ಉಪಾಧ್ಯಕ್ಷರಾಗಿ ಗ್ರಾಮ ಪಂಚಾಯಿತಿಯ ಯೋಜನೆಗಳನ್ನು ಜನರಿಗೆ ಪ್ರಾಮಾಣಿಕವಾಗಿ ತಲುಪಿಸುತ್ತಿದ್ದಾರೆ. ನಿಷ್ಕಲ್ಮಶ ಮನೋಭಾವದಿಂದ ನೊಂದ ಬೆಂದ ಬಡವರಿಗಾಗಿ ಸದಾ ಸೇವೆಯಲ್ಲಿ ನಿರತರಾಗಿದ್ದಾರೆ. ಬೇರೆ ಬೇರೆ ಹುದ್ದೆಗಳನ್ನು ಅತ್ಯಂತ ದಕ್ಷ, ಪ್ರಾಮಾಣಿಕವಾಗಿ ಯಶಸ್ವಿಗೊಳಿಸಿದ್ದಾರೆ. ಶ್ರೀಯುತರ ರಾಜಕೀಯ ಮತ್ತು ಸಮಾಜ ಸೇವೆಗಾಗಿ ಕರುನಾಡ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ.
ಧನ್ಯವಾದಗಳು. ನಮ್ಮ ಮುಂದಿನ ಸಾಧಕರು ಡಾಕ್ಟರ್ ಚಂದ್ರಶೇಖರ್ ಜಿ ಕೆ, ಪಶು ವೈದ್ಯರು. ನೆಕ್ಸ್ಟ್ ಹೋಮೇಶಪ್ಪ ರೆಡಿ ಇರಿ.